ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳಿ ಸರ್.
ಸರ್, ertiga ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾಂ.
ಓಕೆ ಓಕೆ ಮಾಡಲ್ ಎಷ್ಟು ಗಾಡಿ?
Model two thousand twenty one.
Owner ಎಷ್ಟಾಗಿದ್ದಾರೆ?
First owner ರೀ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ರೀ.
ಹ್ಞೂ
ಜುಲೈ ಇಪ್ಪತ್ತಿಗೆ ಅದು ಇನ್ಶೂರೆನ್ಸ್ ಕ್ಲೇಮ್ ಆಗೈತೆ ರೀ.
ಹೌದಾ?
ಹ್ಞೂ, ಈಗ ಒಂದು ತಿಂಗಳು ಆತು ನೋಡಿರಿ.
ಲೋನ್ ಐತೆ ಗಾಡಿ?
ಹಾಂ ರೀ ಸರ್.
ಲೋನ್ ಇದೆ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ಸರ್.
ಅದೇ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಲೋನ್ ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಎಂಬತ್ತೊಂದು ಸಾವಿರ ಎಂಬತ್ತೊಂದು ಸಾವಿರ ಕಿಲೋಮೀಟರ್ ರನ್ನಿಂಗ್ ಆಗೈತೆ ನೋಡಿ sir.
Tyre condition?
Tyre sixty percent ಅದಾವೆ ಸರ್.
ಸಿಕ್ಸ್ಟಿ ಪರ್ಸೆಂಟ್ ಇದಾವೆ.
ಹಾಂ, ಅದಾವೆ sir.
Features ಏನು ಗಾಡಿದು?
Feature sir, L E D screen display ಐತ್ರಿ.
ಹ್ಞೂ
ಬ್ಯಾಕ್ ಕ್ಯಾಮ್ರಾ ಇದೆ.
ಹ್ಞೂ
ಇದೆ sir.
Power and power steering system?
ಹಾಂ, ಪವರ್ ಸ್ಟೇರಿಂಗ್ ಸಿಸ್ಟಮ್ ರೀ.
ಸ್ಟೇರಿಂಗ್ ಕಂಟ್ರೋಲ್ ಎಲ್ಲ ಬರ್ತದೆ?
ಹಾಂ, ಎಲ್ಲ ಕಂಟ್ರೋಲ್ ಐತೆ ಸರ್.
ಹ್ಞೂ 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 ಡೀಸೆಲ್ ವೇರಿಯಂಟ್ ಗಾಡಿ?
ಇಲ್ಲ sir, petrol with C N G.
Petrol plus C N G.
ಹಾಂ ಸರ್.
ಎಷ್ಟು ಬರ್ತದೆ ನಮ್ಮ ಮೈಲೇಜ್?
ಸರ್, ಅದು ಮೈಲೇಜ್ ಒಂದು ಸಲ ಫುಲ್ ಮಾಡಿದ್ರೆ ಎರಡು ನೂರು ಕಿಲೋಮೀಟ್ರ್ ಹೋಗುತ್ತೆ ರೀ ಸಿ ಎನ್ ಜಿ ಮ್ಯಾಗ.
ಹ್ಞೂ ಹ್ಞೂ
ಪೆಟ್ರೋಲ್ ಆದ್ರೆ ಹದಿನೇಳು ಹದಿನೇಳು ಕಿಲೋಮೀಟ್ರ್ ಹೋಗುತ್ತೆ.
ಈಗ ಸೆವೆನ್ ಸೀಟರ್ ಅಲ್ಲ ಗಾಡಿ?
ಹಾಂ, ಸೆವೆನ್ ಸೀಟರ್ ಗಾಡಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ನೋಡಿ.
ಕ್ಯಾರಿಯರ್ ಹಾಕ್ಸಿದ್ರೆ?
ಅದ ರೀ, ಕ್ಯಾರಿಯರ್ ಐತಿ ಸರ್, ಮ್ಯಾಗ ಐತಿ.
ಹ್ಞೂ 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 ಲೊಕೇಶನ್ ಗಾಡಿ ಇರೋದು?
ಗದಗ ಸರ್.
ಗದಗ್.
ಹಾಂ ಸರ್.
ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ ಗಾಡಿ?
ಇಲ್ಲ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ರೇಟ್ ಸರ್ ಒಂಬತ್ತು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಮನೆ ಹೇಳತ್ತಾರೆ ರೀ.
ಹ್ಞೂ
ನೆಗೆಟಿಬಲ್ ಆಗುತ್ತೆ.
ನೆಗೋಷಿಯಬಲ್?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಅದ ಸರ್, ಒಂಬತ್ತು ಲಕ್ಷ ಮೂವತ್ತು ಸಾವಿರ ಹೇಳ್ಯಾರ ಮನ್ಯಾಗ.
ಹಾಂ ಹಾಂ
ಒಂಬತ್ತು ಲಕ್ಷ ಹತ್ತು ಸಾವಿರ, ಒಂಬತ್ತು ಲಕ್ಷ ಬಂದ್ರೂ ಕೊಡ್ತೀವಿ.
ಒಂಬತ್ತು ಲಕ್ಷ ಬಂದರೆ ಕೊಡ್ತೀರಾ?
ಹಾಂ.
Petrol plus C N G ಎಲ್ಲ ಇದು?
ಹಾಂ ರೀ.
ಓಕೆ ಓಕೆ ನಾವು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್, ಆಪ್ರೇಟ್ ಮಾಡ್ತೀವಿ.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ರೀ.
ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಂದೆ.
ಹಾಂ ಹಾಂ ಸರ್.